ಸೋಮವಾರಪೇಟೆ ಇಲ್ಲಿನ ಮಡಿಕೇರಿ ವನ್ಯಜೀವಿ ವಿಭಾಗದ ಪುಷ್ಪಗಿರಿ ವನ್ಯಜೀವಿ ವಲಯದ ವತಿಯಿಂದ ಕಾಡ್ಗಿಚ್ಚಿನಿಂದ ಅರಣ್ಯ ರಕ್ಷಣೆ ಬಗ್ಗೆ ಜನಜಾಗೃತಿ ಬೀದಿ ನಾಟಕ ಮಾಡಲಾಯಿತು. ಮಡಿಕೇರಿ ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಭಾಸ್ಕರ್ ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀನಿವಾಸ್ ನಾಯಕ್ ಅವರ ನಿರ್ದೇಶನದ ಮೇರೆಗೆ ವಲಯ ಅರಣ್ಯಾಧಿಕಾರಿ ಅನನ್ಯ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಕುಮಾರಲಿಂಗೇಶ್ವರ ಪ್ರೌಢಶಾಲೆ ಬೆಟ್ಟದಳ್ಳಿ ಮತ್ತು ಪದವಿಪೂರ್ವ ಕಾಲೇಜು ಸೋಮವಾರಪೇಟೆಯಲ್ಲಿ ಕೊಡಗು ಜಿಲ್ಲಾ ವಿದ್ಯಾಸಾಗರ ಕಲಾ ತಂಡದ ರಾಜು ಮತ್ತು ತಂಡದವರು ಬೀದಿ ನಾಟಕ ಪ್ರದರ್ಶನ ಮಾಡಿದರು. ಈ ಕಾರ್ಯಕ್ರಮವನ್ನು ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿ ಬಾಲಕೃಷ್ಣ, ಪದವಿಪೂರ್ವ ಕಾಲೇಜು ಉಪಪ್ರಾಂಶುಪಾಲರು ಬಸವರಾಜಪ್ಪ ಉದ್ಘಾಟಿಸಿ ಚಾಲನೆ ನೀಡಿದರು. ಉಪವಲಯ ಅರಣ್ಯಾಧಿಕಾರಿ ಶಶಿ ಪಿಟಿ ಮಾತನಾಡಿ, ಜನರು ಅರಣ್ಯವನ್ನು ಬೆಂಕಿಯಿಂದ ರಕ್ಷಣೆ ಮಾಡಲು ಸಹಕರಿಸಿ ಎಂದು ಮನವಿ ಮಾಡಿದರು. ಹಾಗೂ ಕಾಡ್ಗಿಚ್ಚಿನಿಂದ ಪರಿಸರಕ್ಕೆ ಉಂಟಾಗುವ ದುಷ್ಪರಿಣಾಮ ಮತ್ತು ಪ್ರಕೃತಿ ಅಸಮತೋಲನದ ಬಗ್ಗೆ ಹಾಗೂ ಪರಿಸರ ನಾಶದ ಬಗ್ಗೆ ಕಾಡ್ಗಿಚ್ಚಿನಿಂದ ಅರಣ್ಯ ರಕ್ಷಣೆ ಮತ್ತು ಸಾರ್ವಜನಿಕ ಆಸ್ತಿ ರಕ್ಷಣೆಗೆ ತೆಗೆದುಕೊಳ್ಳುವ ಮುಂಜಾಗ್ರತಾ ಕ್ರಮಗಳನ್ನು ವಿವರಿಸಿದರು.
ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಈ ದಿನ ಹೆಚ್ಚು ಪ್ರಾಮುಖ್ಯತೆ ಇರುವಂತಹ ಕಾಡು ಬೆಳೆಸಿ ನಾಡು ಬೆಳೆಸಿ ಅಂತ ಈ ಕಾರ್ಯಕ್ರಮ, ಇದು ಒಳ್ಳೆಯ ಕಾರ್ಯಕ್ರಮ.
ಕಾರ್ಯಕ್ರಮದಲ್ಲಿ ಕುಮಾರಲಿಂಗೇಶ್ವರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಉಷಾ, ಪದವಿಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರು ಬಸವರಾಜಪ್ಪ, ಪದವಿಪೂರ್ವ ಕಾಲೇಜಿನ ಉಪನ್ಯಾಸಕರು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು, ಪಂಚಾಯಿತಿ ಸಿಬ್ಬಂದಿ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಜೀವಜಾಲದ ಹಸಿರು ಉಸಿರುದು ಎಲೆ ತಂಪು ನೋಡ, ಜೀವಜಾಲದ ಹಸಿರು ಉಸಿರುದು ಎಲೆಯ ತಂಪು ನೋಡ. ನೀನು ಮರವ ಕಡಿಯ. ಎಂತ ಮನಸೋನೆ ಮಾದಪ್ಪ, ಏನಂತ ಮಾತಂದ ಹೇಳಪ್ಪ. ಉಗೆ ಎನ್ನಿರಿ ಮರಕ್ಕೆ ಉಗೆ ಎನ್ನಿರಿ, ಉಗೆ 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 ಎನ್ನಿರಿ ಮರಕ್ಕೆ ಉಗೆ ಎನ್ನಿರಿ. ನಾವು ಬಂದಿದೆವು ಇಂದು, ಹಣ್ಣು ಬಾಗಿ ಹೂವ ತಂದಿದೆವು ಇಂದು. ಆ ರಮಣ, ರಮಣ, ಅಲ್ಲ, ಕೈಯಲ್ಲಿ ಕೋಳಿ ಬೇರೆ ತಗೊಂಡಿದ್ದೀರಿ ಏನೋ ಕ- ಇಲ್ಲಿ ಯಾವ ಕಡೆ ಹೊರಟ್ರಿ ಅಂತ?
ಮಳೆಗೆ ಜೀವ ಕೊಡುವೆನ, ಮಳೆಗೆ ಜೀವ ಕೊಡುವೆನ.
ಏ ಸುಮ್ಮನೆ ಇರತ್ತ. ಆವಾಗಿಂದ ನೋಡ್ತಾ ಇದ್ದೀನಿ ನಾನು, ಗೊತ್ತಿತ್ತು ಗೊತ್ತಿತ್ತು ಅಂತಿದೆಯಲ್ಲ, ಅದೇನು ಗೊತ್ತಿತ್ತು ಅಂತ ನಮ್ಮೆಲ್ಲರಿಗೂ ಸ್ವಲ್ಪ ಕ್ಲಿಯರ್ ಬಿಡಿಸಿ ಹೇಳು.
ಹಾ. ಅಲ್ಲ ಮಕ್ಕಳೇ, ನಮ್ಮ ಕಾಲದಾಗ ಕೆರೆ ಗುಂಟೆಗಳು ತುಂಬಿ ತುಳುಕ್ತಾ ಇತ್ತು, ಬೆಟ್ಟ ಗುಡ್ಡಗಳಿದ್ವು, ಪ್ರಾಣಿ ಪಕ್ಷಿಗಳು.
ಜಲವಿಲ್ಲದೆ ಜಲವಿಲ್ಲ, ಜಲವಿಲ್ಲದೆ ಜೀವವಿಲ್ಲ. ಜಲವಿಲ್ಲದೆ ಜಲವಿಲ್ಲ, ಜಲವಿಲ್ಲದೆ ಜೀವವಿಲ್ಲ. ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ.
ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ. ಈ ನೆಲ, ಈ ಜಲ, ಈ ಜಲ, ಈ ಜಲ, ಈ ರಕ್ಷಿಸುವ.